ಎಲ್ರಿಗೂ ನಮಸ್ಕಾರ. ಸೊ ಈ ವಿಡಿಯೋ ಬಹಳ ಮುಖ್ಯವಾಗಿರ್ತದೆ. ಸೊ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಇದುವೇ ಜೇನುಮಲೆ, ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಒಂದಾದಂತಹ ಜೇನುಮಲೆ ವೀಕ್ಷಣೆ ಇದು. ಸೊ ಆಲುಮಲೆ ನೋಡು ಆ ಭಾಗವಾಗಿದೆ, ಕಾಣಿಸ್ತಾ ಇಲ್ಲ. ಸೊ ಏನು ನಾನು ಸ್ವಲ್ಪ ಮುಂದೆ ಮೂವ್ ಆಗಿ ಒಂದು ಪ್ರಯತ್ನ ಮಾಡ್ತೀನಿ, ಏನಾದ್ರು ಒಂದು ವೇಳೆ ಸಿಕ್ಕಿದ್ರೆ ಒಂದು ವಿಡಿಯೋನ ತೋರಿಸ್ತೀನಿ, ತಾವು ವೀಕ್ಷಣೆ ಮಾಡ್ಬೋದು. ಇದು ಜೇನುಮಲೆ ಅದೇ ಅಲ್ವಾ ಮದೇವ್?
ಹೌದು.
ನೋಡಿ ಜೇನುಮಲೆ ವೀಕ್ಷಣೆ ಎಷ್ಟು ಅದ್ಭುತವಾಗಿ ಸಿಗ್ತೈತೆ. ಸೊ ಗೇರ್ಮಳಂ ಗೇರ್ಮಳಂ ಮಾರ್ಗವಾಗಿ ಸೊ ಏನೋ ಜೇನುಮಲೆ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೋದು, ಎಲ್ಲ ಹೋಗೋಕ್ಕಾಗಲ್ಲ. ಸೊ ಆದ್ದರಿಂದ ನಾನು ದೂರದಿಂದನೇ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿರ್ತೀನಿ. ಇದೆಲ್ಲ ತಮಿಳ್ನಾಡು ಕಣ್ರಿ, ತಮಿಳ್ನಾಡು, ಕರ್ನಾಟಕ ಅಲ್ಲ. ಅಯ್ಯಯ್ಯೋ ಪಾಪ, ಹತ್ತಲ್ಲ ಒಮ್ಮ. ಏನು ಹತ್ತಲ್ವಾ?
ಕರ್ ಕರ್ಕಣ ಬಿಟ್.
ಹತ್ತಲ್ವಾ?
ಹಾ
ಹ್ಞೂ ಅದೇ ಅದಕ್ಕೆ. ಛೇ ಪಾಪ, ಮತ್ಕಮ್ಮ ಗಾಡಿಗೆ
ಹಾ ನಿಂತ್ಕೊಂಡ.
ಇದತ್ತೆ ಹತ್ತೆ, ಇದಕ್ಕೆ ಅಲ್ಲಿ ಆನೆಗಳಿರ್ತವ.
ಏರಿ ಏರಿ
ಏರಂಗೆ ಹಂಗೆ ಆನೆ ಆನೆ ಇರ್ಕದ ಹಂಗೆ
ಏರ್ಗೆ ಕೊಂಡ್ ಪೈ ಬಿಡ್ರಂಗ.
ಹುಡ್ರಂಗೆ ಏರಂಗೆ ಹಿಂಗೆ ವಾ, ಹಿಂಗೆ ಹಿಂಗೆ ಏರಂಗೆ ಕೇಳಿ ಪಾಪ ಎಲ್ಲಿಗೆ ಅಂತ.
ನಾನೇ ಗಿನ
ಪಾಪ ಕರ್ಕೊ ಹೋಗ್ಬಿಡಿ, ಕರ್ಕೊಳ್ಳಿ ಕರ್ಕೊಳ್ಳಿ ಪಾಪ. ಹತ್ಕೊಳ್ಳಿ ಅಮ್ಮ, ಅಲ್ಲಿ ಆನೆಗಳವ ನಡಿಯಕ್ಕಾಗಲ್ಲ.
ಏರು
ಹೋಗಿ ಹೋಗಿ
ಅಲ್ಲೋಗ ಏರು, ಹಿಂದ್ಗಡೆ ಹಿಂದ್ಗಡೆ ಎತ್ತು.
ಹಿಂದೆ ಹಿಂದೆ. ಏ ಬಿಡಿ, ಎಲ್ಲ ಹತ್ಕೊಳ್ಳಿ, ಇಲ್ಲ ಇಲ್ಲ ಬಿಡಿ ಪಾಪ. ಛೇ ಯಾರ ಪಾಪ. ಹ್ಞೂ ಆ ಬ್ರದರ ಬಂಧುಗಳೇ, ಸೊ ಇಲ್ಲಿ ಮುಂದೆ ಆನೆಗಳ ಹಾವಳಿ ಇದೆ, ಅಂದರೆ ಆನೆಗಳ ವಲಯ. ಆದ್ದರಿಂದ ಪಾಪ ಯಾರೋ ಒಬ್ಬರು ಮಹಿಳೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಒಬ್ಬರೇ. ಏನಾದರೂ ಸಮಸ್ಯೆ ಆಗ್ಬಿಡ್ತದೆ ಅಂದ್ಬಿಟ್ಟು ನಮ್ಮ ಏನು ಈ ಒಂದು ಟ್ರಕ್ನ ಚಾಲಕರು ಪಾಪ ಗಾಡಿ ನಿಲ್ಲಿಸಿ ಅವರು ಬನ್ನಿ ಅಮ್ಮ ಹತ್ಕೊಳ್ಳಿ, ನಿಮ್ಮ ಎಲ್ಲಿಗೋಗ್ಬೇಕು ಅಲ್ಲಿಗೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ವಾಸ ಏನೋ ಗೊತ್ತಿಲ್ಲ ಪಾಪ.
ಭಾಷೆನೂ ಗೊತ್ತಿಲ್ಲ ನೋಡಿ. ನಮ್ಮ ನಾಡು ನುಡಿ ಜನ ಹೆಂಗೆ ಅಂದರೆ ಯಾರ ಕಷ್ಟದಲ್ಲಿದ್ದಾರೆ ಅಂದರೆ ಸಡನ್ ಆಗಿ ಹೆಲ್ಪ್ ಮಾಡ್ತಾರೆ.
ಸೊ ಅದಕ್ಕೆ ನಾವು ಆಭಾರಿಯಾಗಿರ್ಬೇಕು. ಆ ಅಮ್ಮ ನಮ್ಮ ಏನು ಬುಡಕಟ್ಟು ಜನಾಂಗದವರು ಅಂತ ಅಂದ್ಕೊಳ್ತೀನಿ. ಯಾರೋ ಒಟ್ಟು ಸಹಾಯ ಮಾಡಬೇಕು, ಮಾಡ್ತಾ ಇದ್ದಾರೆ ಅಷ್ಟೇ. ಹಾಂ, ಹೆಲ್ಪಿಂಗ್ ನೇಚರ್,
ಅದೇ ಜೀವನ.
ಅದೇ ಜೀವನ. ಹೌದು.
ಸಾವಾಗಿ ಸಾಯೋದಲ್ಲ.
ವಾವ್, ಇಷ್ಟು ಬ್ಯೂಟಿಫುಲ್ ಆಗಿದೆ ನಮ್ಮ ಈ ವಡ್ರಪಾಳ್ಯ ರಸ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ತುಂಬ ಚೆನ್ನಾಗಿದೆ. ಸೊ ನಾವು ಈ ಗಾಡಿಗಳ ಹಿಂದೆನೇ ಹೋಗ್ಬೇಕು, ಯಾಕಂದರೆ ಅಲ್ಲಿ ಆನೆಗಳ ಎಫೆಕ್ಟ್ ಇದೆ. ಆನೆಗಳಿಗೆ ಸಿಕ್ಕಾಕೊಂಬಿಟ್ರೆ ಕಷ್ಟ. ನೋಡಿ ಹೇಗಿದೆ, ಬ್ಯೂಟಿಫುಲ್ ಆಗಿದೆ. ಓ, ಆನೆ ನದ್ದಿ ಹಸಿದು ಅದೇ ಯಪ್ಪ, ಹಸಿ ನದ್ದಿ ಮದೇವು ಈಗ ಹಾಕಿರೋದು. ಇವ್ರು ಬೇರೆ ಏನಪ್ಪ ಕಿತ್ಕೊಂಡು ಹೋಯ್ತವ್ರೆ. ಓ ಅಣ್ಣ, ನಾನು ಬರ್ತೀನಿ ಇರೋಣ. ಓ ಯಪ್ಪ, ಹಸಿ ನದ್ದಿ ಘಮ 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 ಅಂತದ ಸ್ಮೆಲ್ಲು. ಸೊ ಈ ಥರ ಯಾವ್ದಾದ್ರು ಗಾಡಿಗಳಿದ್ರೆ ಒಂದ್ ಸ್ವಲ್ಪ ಭಯ ಇರಲ್ಲ. ಹಸಿ ನದ್ದಿ ಆಗ್ಬಿಟ್ಟೋಗಿದೆ ಆನೆ. ಓಹೋ, ಸಿಕ್ಕಾಪಟ್ಟೆ ಇದೆ ಗುರು ಆನೆಗಳಲ್ಲಿ. ಎಲ್ಲ ಕಿರಿದಾದ ರಸ್ತೆ.